ಗೋ ಸಿನಿಮಾ ಬಂದ ನಂತರ ಎಲ್ಲರೂ ಸರ್ಚ್ ಮಾಡಿದೊಂದೇ, ಶಿವಣ್ಣನ್ ಏಜ್ ಎಷ್ಟು ಅಂತ. ಬಹುಶಃ ಏಜ್ ಆಗಲ್ಲ, ಎನರ್ಜಿನೂ ಡೌನ್ ಆಗದೆ ಇರಲಿ. ನಿರ್ಮಾಪಕರ ಡಾರ್ಲಿಂಗ್ ಪ್ರೀತಿಯ ಶಿವಣ್ಣ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದಾನೆ. ಮೊದಲಿಗೆ ಮಾತು, ನಂತರ ಸೆಲೆಬ್ರೇಷನ್.
ಎಲ್ರಿಗೂ ನಮಸ್ಕಾರ. ಆ, Ramesh Aravind ಮಾತಾಡಿದ ಮೇಲೆ ನಾನು I think ಏನು ಮಾತಾಡಿದ್ರು ವೇಸ್ಟ್, ಯಾಕೆ ಅಷ್ಟು ಅದ್ಭುತವಾಗಿ ಮಾತಾಡಿದ್ರು. ಫಸ್ಟಿಂದ ಅಪ್ಪಾಜಿ ಹೇಳಿದ ಥರ ಅನ್ನದಾತರು ಅನ್ನದಾತರೇ. ಯಾಕಂದರೆ ಇವತ್ತು ಯಾರೇ ಆಗಲಿ ಒಬ್ಬ ನಟನಿಗೆ Jayamala ಹೇಳ್ದಂಗೆ ಒಂದು ಆಸರೆನೇ ಅವರು. ಅವ್ರ ಆಸರೆ ಇಲ್ಲದೆ ಹೋದರೆ ನಾವು ಸೆರೆಯಲ್ಲಿ ಇದ್ಬಿಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಆಸರೆ ಇದ್ದಾಗಲೇ ನಾವೆಲ್ಲ ಆ ಸೆರೆಯಿಂದ ಹೊರಗೆ ಬಂದು ಒಂದು ಏನು ಒಂದು ಅಭಿನಯ ಅಂತ ತೋರಿಸ್ಬೋದಲ್ಲ, ಒಂದು ಫಿಲ್ಮ್ ಅಂತ ಮಾಡ್ಬೋದು. ಅದಕ್ಕೆ ಕಾರಣರೇ ಅನ್ನದಾತರು. ಆ್ಯಂಡ್ ಸಾಕಷ್ಟು ಸಹಾಯ ಮಾಡಿ ಇವಾಗ ನೋಡಿದ್ರೆ ಸುರೇಶ್ ಅವ್ರು ಇರ್ಬೋದು, I think ದೊಡ್ಡತನ ಅದು. ಹೇಳಿದ್ರು ಸುರೇಶ್, ಏನೋ ನನ್ನ ಕೈಲಿ ಆಗಿದ್ದು ಮಾಡಿದೆ, ಇಲ್ಲ ಅದಕ್ಕೆ ಏನಾದರೂ ಒಂದು ಹೃದಯ ಬೇಕು, ಒಳ್ಳೆ ಹೃದಯ ಬೇಕು, ಅವಾಗಲೇ ಮಾಡೋಕ್ಕಾಗೋದು. ತುಂಬ ಅದ್ಭುತವಾದ ಕೆಲಸ. ಆಮೇಲೆ ಇದೇನೋ ಒಂದು ಕಟ್ಟಡ ಕಟ್ಟಡ ಮಾಡ್ತಾರೆ, ಅದು ಅಪ್ಪಾಜಿಗೆ ಯಾವತ್ತೂ ಕನಸು. ಬರೀ ಪ್ರೊಡ್ಯೂಸರ್ ಮಾತ್ರ ಇಲ್ಲ, ಎಲ್ಲ ಸೆಕ್ಷನ್ಗೂ ಒಂದೊಂದು ಕಟ್ಟಡ ಆಗಬೇಕಂತ ಅಂತ ಅವ್ರು ಆಸೆ ಪಟ್ಟರು. ಅದೇ ಥರ ಆದಷ್ಟು ಬೇಗ ಎಲ್ಲರಿಗೂ ಒಂದೊಂದು ಕಟ್ಟಡ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಆ್ಯಂಡ್ ಹೇಳಿದ್ರು ಈ ಥರ ಸಾಲ ಮಾಡಿದ್ದಾರೆ ಅಂತ. ನನ್ನ ಕಡೆಯಿಂದ ನಾನು ಏನು ಮಾಡ್ಬೇಕು ಹೇಳಿ, ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ. ಯಾಕಂದರೆ ನಮಗೆ ಇವತ್ತು ಏನಾದರೂ ಒಂದು ನೆಲೆ ಬೆಲೆ ಸಿಕ್ಕಿದೆ ಅಂದರೆ ಅದು ನಮ್ಮ ಅನ್ನದಾತರಿಂದ. ಅಪ್ಪಾಜಿ ಹೇಳೋರಾಗ ಅಪ್ಪಾಜಿ ಕಾಲದಿಂದ ಬಂದಾಗಲೂ ಇವನ್ ಅಮ್ಮ ನನ್ನ ಅಮ್ಮನ ಪ್ರೊಡಕ್ಷನ್ ಮಾಡಿದ್ರು. ನಾನು ಪ್ರೊಡಕ್ಷನಿಂದ ಹೊರಗಡೆ ಬಂದಾಗ ಸಾಕಷ್ಟು ಪ್ರೊಡ್ಯೂಸರ್ಸು, ನಾನು ಯಾಕೆ ಪ್ರೊಡ್ಯೂಸರ್ಸ್ ಪರವಾಗಿರ್ತೀನಿ ಅಂದರೆ, ಡೈರೆಕ್ಟರ್ಸ್ ಹೇಳ್ತಾರೆ ಏನೇ ಮಾಡಿದ್ರು ಸ್ವಲ್ಪ ಗಮನ ಕೊಡಿ ಡೈ ಪ್ರೊಡ್ಯೂಸರ್ ಬಗ್ಗೆ. ಏನೇ ಮಾಡಿದ್ರು ಅವರು ಖಂಡಿತ ಏನಂತೀವಿ, ಅವ್ರು ಏನೇ ಮಾಡಿದ್ರು ಖರ್ಚು ಮಾಡಿಸ್ತಾರೆ. ಖರ್ಚು ಎಲ್ಲಿ ಮಾಡಿಸ್ಬೇಕು ಮಾಡಿಸಿ, ಅನ್ನೆಸರಿ ಬೇಡ. ಒಂದು ಏನಂದರೆ ಇದು ಒಂದು ಫನ್ನಾಗಿ ತಗೋಬಾರ್ದು. ಬೇರೆಯವ್ರು ಮಾಡ್ತಾರೆ ನಾವು ಮಾಡಬೇಕು ಅನ್ನೋದು ಮನೋಭಾವ ಬಿಟ್ಬಿಡು. ನಿನ್ನ ಸಬ್ಜೆಕ್ಟ್ ಏನು ಡಿಮ್ಯಾಂಡ್ ಆಗುತ್ತೋ ಅದನ್ನು ಮಾಡಿಸಿ ನೀವು. ಅದನ್ನು ಡೈರೆಕ್ಟರ್ ಹತ್ರ ಕೇಳ್ಕೊಳ್ಳೋದು. Just think about the producer. ಯಾಕಂದರೆ ಪಿಕ್ಚರ್ ಚೆನ್ನಾಗಿ ಹೋಗ್ಬಿಟ್ರೆ ಸಂತೋಷ, ಚೆನ್ನಾಗಿ ಹೋಗದೆ ಹೋದರೆ ನೀವು ಜೊತೆಲಿ ಇರ್ತೀರಾ? ಇಲ್ಲ ಅಲ್ಲ, ಟಾಟಾ ತೋರಿಸ್ಬಿಟ್ಟು ಹೋಗ್ತಾನೆ ಇರ್ತೀರಾ? ಬೇಡ, ಜೊತೆಲಿರಿ, ಏನೇ ಕಷ್ಟ ಇದ್ರೂ ಜೊತೆಲಿ. ನಾನು ಅದಕ್ಕೇನೆ ಏನೇ ಆದರೂ ಸರಿ ಪಿಕ್ಚರ್ ರಿಲೀಸ್ ಆಗುವಾಗ ಇವತ್ತು ನಮ್ಮ ಕರ್ನಾಟಕದ ಮೂಲಕ ರಿಲೀಸು, ಇವತ್ತು ಡೈರೆಕ್ಟರ್ ಫೋನ್ ಮಾಡಿದೆ, ಸರ್ ನಾಳೆ ಏನು ಮಾಡಬೇಕು, ನಾಳೆ ನೈಟ್ ಶೂಟಿಂಗ್ ಇದೆ ನನಗೆ, ಬೆಳಿಗ್ಗೆ ಏನಾದರೂ ಇದು ಮಾಡಬೇಕಾ, ಪ್ರಮೋಷನ್ ಮಾಡಬೇಕಾ ಹೇಳಿ ಒಂದು ನಾಲ್ಕೈದು ಚಾನಲ್ಗೆ ಹೇಳಿ. ಯಾಕೆ ಕೇಳ್ತೀನಿ ಅಂದರೆ, ಆಗಲಿ ಎಷ್ಟು ಪ್ರಮೋಷನ್ ಆಗುತ್ತೋ ನಾವು ಹೆಲ್ಪ್ ಮಾಡಬೇಕದು. ಇನ್ನೊಂದು ಎರಡು ಕೋಟಿ ಜಾಸ್ತಿ ಬಂದರೆ ಯಾಕೆ ಬೇಡ ಅನ್ಬೇಕು?
ಬರಲಿ, ಚೆನ್ನಾಗಿ ಬರಬೇಕು. ಯಾಕಂದರೆ ಇವತ್ತು ಕನ್ನಡ ಸಿನಿಮಾ ಎಷ್ಟು ಮಟ್ಟಿಗೆ ಹೆಸರು ಮಾಡಿದೆ ಅಂದರೆ ಇಂಟರ್ನ್ಯಾಷನಲ್ ಲೆವೆಲ್ ಇದೆ ಇವಾಗ. ಅದನ್ನು ನಾವು ಬಿಡಬಾರ್ದು, ಅವಕಾಶ ಬಿಡಬಾರ್ದು. ಈ ಥರ ಸ್ಟ್ರಾಂಗ್ ಫೌಂಡೇಶನ್ ಆಗ್ತಾ ಹೋಗಬೇಕು. ಆಮೇಲೆ ನನ್ನ ಕಡೆಯಿಂದ ನಾನು ಹೇಳ್ಬಿಟ್ಟೆ ಅವಾಗ ಏನು ಮಾಡಬೇಕು ನನ್ನ ನೀವು ಹೇಳಿ, ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಇದ್ದೀವಿ ಅದಕ್ಕೋಸ್ಕರ. ಆ್ಯಂಡ್ ಫಂಕ್ಷನ್ ದಿವಸ ನಾನು ಏನು ಮಾಡಬೇಕು, ಸ್ಟೇಜೇ ನಮ್ಮದು. ಸೊ ಆವತ್ತು ಹಂಡ್ರೆಡ್ ಪರ್ಸೆಂಟ್ ನೀವು ಏನು ಮಾಡಬೇಕಂದ್ರೆ ನಾವು ಅಂಡ ಆರ್ಟಿಸ್ಟ್ ಕಡೆಯಿಂದ ನಾನು ಗ್ಯಾರಂಟಿ ಕೊಡ್ತೀನಿ, ನಾವೆಲ್ಲ ಇರ್ತೀವಿ ಜೊತೆಯಲ್ಲಿ. ಅದೇ ಥರ ನೈಂಟಿ ಇಯರ್ಸ್ ಕೂಡ ಸೆಲೆಬ್ರೇಷನ್ಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಇದ್ದೇ ಇದ್ದೀವಿ. ಏನು ಸಪೋರ್ಟ್ ಬೇಕಾದ್ರೂ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಯಾವ ರೀತಿ ಕುಣಿಬೇಕು, ಯಾವ ರೀತಿ ಫಂಕ್ಷನ್ನ ಸಕ್ಸಸ್ ಮಾಡಬೇಕೋ ಅದಕ್ಕೆ ನಾವು ಮಾಡ್ತೀವಿ. ಯಾಕಂದ್ರೆ ದೇವ್ರು ನನಗೆ ಇನ್ನೂ ಅರವತ್ತೆರಡು ಅಷ್ಟೇ, ನೋ ಪ್ರಾಬ್ಲಮ್. ಅರವತ್ತೆರಡು ಇಪ್ಪತ್ತಾರು ಥರ ಕುಣಿತೀನಿ ನಾನು, don't worry. So ನಾವು ಹಂಡ್ರೆಡ್ ಪರ್ಸೆಂಟ್ ಆ ಎನರ್ಜಿನ ಕೊಡ್ತೀವಿ ಆ್ಯಂಡ್ ಸ್ಟ್ರಾಂಗಾಗಿ ನಿಲ್ಲಿಸ್ತೀವಿ. ಯಾವಾಗಲೂ ನಿರ್ಮಾಪಕರು ಪರವಾಗಿ, ನಿರ್ಮಾಪಕರು ಮಾತ್ರ ಅಲ್ಲ, ಇಡೀ ಇಂಡಸ್ಟ್ರಿಗೆ ನಾವು ಅವ್ರ ಪರವಾಗೇ ಇರ್ತೀವಿ ಯಾವಾಗಲೂ. ಯಾವ ಟೈಮ್ನಲ್ಲಿ ಎಷ್ಟೊತ್ತೇ ಆಗಲಿ ಮಿಡ್ ನೈಟೇ ಬಂದು ಕರೀಲಿ ಶಿವಣ್ಣ ಬರ್ತಾನೆ. ಶಿವಣ್ಣ ಮಾತ್ರ ಅಲ್ಲ, ಎಲ್ಲ ಕಲಾವಿದರು ಬರ್ತಾರೆ ಅನ್ನೋ ಒಂದು ಭರವಸೆ ಕೊಟ್ಟು ನನ್ನ ಮಾತು ಮುಗಿಸ್ತೀನಿ. ಸೊ ಜೈ ಹಿಂದ್, ಜೈ Karnataka, all the best.